ಅಪ್ಲಿಕೇಶನ್ಗಳಾಕಿ ಜಾಬ್ಗೆ ಅಪ್ಲೈ ಮಾಡಿ, ಸರಿನಾ? 7 ದಿನದಲ್ಲಿ ನಿಮಗೆ ಇಂಟರ್ವ್ಯೂ ಬರುತ್ತೆ. 21 ದಿನದಲ್ಲಿ ಯಾವುದಾದ್ರೂ ಒಂದು ಕೆಲಸ ನಿಮ್ಗೆ ಆಗೇ ಆಗುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್‌ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಜಾಬ್ಗೋಸ್ಕರ. ಈಗ ಜಾಬ್ಗೋಸ್ಕರ ಕಷ್ಟಪಡ್ತಾ ಇರೋರು, ಪರದಾಡ್ತಾ ಇರೋರು ತುಂಬ ಜನ ಇರ್ತೀರ ಅಲ್ವಾ? ಅರ್ಜೆಂಟ್ ಜಾಬ್ಗೋಸ್ಕರ, ಅರ್ಜೆಂಟಾಗಿ ಜಾಬ್ ಬೇಕು ಅಂದರೆ ತಕ್ಷಣದಲ್ಲಿ ಸಿಕ್ಬಿಡುತ್ತಾ ಅಂತೀರಾ? ತಕ್ಷಣದಲ್ಲಿ ಯಾವುದೂ ಆಗಲ್ಲ, ಸರಿನಾ? ನೀವು ನಂಬಿಕೆಯಿಂದ ಮಾಡಬೇಕಷ್ಟೇ. ನಾನು ಹೇಳ್ತೀನಿ, ಈ ತಂತ್ರವನ್ನು ನೀವು ಮಿನಿಮಮ್ 7ರಿಂದ 21 ದಿನದವರೆಗೆ ನೀವು ಇದನ್ನು ಮಾಡಿದ್ರೆ ನಿಮ್ಮ ಲೈಫ್ಗೆ ಒಂದು ಒಳ್ಳೆ ಜಾಬ್ ಖಂಡಿತ ಸಿಗುತ್ತೆ, ಸರಿನಾ? ನಾನು ಏನೇನು ಹೇಳ್ತೀನಿ ಅದನ್ನು ನೀವು ಪಾಲಿಸ್ತಾ ಬರಬೇಕು ಅಷ್ಟೇ, ಸಿಂಪಲ್. ಈ ಪವರ್ಫುಲ್ ಮಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ತುಂಬಾ ಪವರ್ಫುಲ್ಲು. ಏನು ಅಂತಂದರೆ, ಈ ಮಂತ್ರ ಹೀಗಿದೆ: ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಪರಾಜಿತ. ಈ ಮಂತ್ರವನ್ನು ನೀವು ಎಷ್ಟು ಶ್ರದ್ಧೆಯಿಂದ ಹೇಳ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ನೀವು ಇಷ್ಟಪಡುವಂಥ ಜಾಬೇ ನಿಮಗೆ ಸಿಗುತ್ತೆ, ಸರಿನಾ? ಪ್ರತಿದಿನ ಇದನ್ನು ಶುಕ್ರವಾರ, ಪೌರ್ಣಮಿ, ಅಮಾವಾಸ್ಯೆನಲ್ಲಿ, ಸರಿನಾ, ದುರ್ಗಾದೇವಿಯ ದಿನ, ಆ ತಾಯಿಯ ದಿನ ಯಾವತ್ತಿದೆ ಅದನ್ನು ನೀವು ನೋಡಿಕೊಂಡು ನೀವು ಇದನ್ನು ಶುರು ಮಾಡಿ. ರಾತ್ರಿ ಹೊತ್ತು 9 ಗಂಟೆಯಿಂದ 9:30 ಒಳಗೆ ನೀವು ಇದನ್ನು ಮಾಡಬೇಕಾಗುತ್ತೆ. ದೇವರ ಮುಂದೆ ದೀಪ ಹಚ್ಚಿ, ದೇವರ ಮುಂದೆ ಕೂತ್ಕೊಂಡು ನೀವು ಭಕ್ತಿಯಿಂದ ನಿಮಗೆ ಯಾವ ಕೆಲಸ ಬೇಕು, ಯಾವ ಜಾಬ್ ಬೇಕು ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಬೇಕಾಗತ್ತೆ, ಸರಿನಾ? ಕೆಂಪು ಹೂವನ್ನು ದೇವರಿಗೆ ಅರ್ಪಿಸಿ, ಸರಿನಾ? ಕೆಂಪು ಹೂವನ್ನು ಅರ್ಪಿಸಿ ಭಕ್ತಿಯಿಂದ ನೀವು ಕೇಳ್ಕೋಬೇಕಾಗತ್ತೆ. ದೇವ್ರ ಮುಂದೆ ಕೂತ್ಕೊಂಡು 108 ಸಲ ಇದನ್ನು ಹೇಳಿ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಪರಾಜಿತ ಅಂತ ಪ್ರತಿದಿನ 108 ಸಲ ಇದನ್ನು ನೀವು ಹೇಳ್ಕೊಂಡು ಬನ್ನಿ. ಮಿನಿಮಮ್ 7ರಿಂದ 21 ದಿನದವರೆಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಇದು ತುಂಬ ಪವರ್ಫುಲ್ ಮಂತ್ರ. ನೀವು ಯಾವ ಜಾಬ್ಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ನೀವು ಆ ಜಾಬನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು, ನೀವು ಆ ಜಾಬ್ಗೆ ಆಲ್ರೆಡಿ ಹೋಗ್ತಾ ಇದ್ದೀನಿ ಅಂತ ವಿಜುವಲೈಸ್ ಮಾಡಿಕೊಂಡು ಭಕ್ತಿಯಿಂದ ಈ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ನೀವು ಕೆಲಸಕ್ಕೆ ಹೋಗ್ತಿರಲ್ಲ, ಈಗ ಜಾಬ್ಗೆ ಅಪ್ಲೈ ಮಾಡಿ ಇಂಟರ್ವ್ಯೂಗೆ ಹೋಗ್ತಿರ್ತೀರಲ್ಲ, ಪ್ರತಿ ಸಲ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೂ ಇದನ್ನು 3-3 ಸಲ ನೀವು ಹೇಳ್ಕೊಂಡು ಹೋಗಬೇಕಾಗತ್ತೆ, ಸರಿನಾ? ಈ ಮಂತ್ರ ತುಂಬ ಪವರ್ಫುಲ್ಲು. ಬರೀ ಜಾಬ್ಗೆ ಮಾತ್ರ ಅಲ್ಲ, ಎಕ್ಸಾಮ್ಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಇದು ಯೂಸ್ ಆಗುತ್ತೆ. ಈ ಮಂತ್ರವನ್ನು ನೀವು ಪಠಿಸ್ಬೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಬರಬೇಕು ಅಂದರೆ ನೀವು ಮಾಡ್ಬೋದು ಎಕ್ಸಾಮಲ್ಲಿ. ಜೊತೆಗೆ ಒಂದು ಒಳ್ಳೆ ಜಾಬು, ನಿಮ್ಗೆ ಇಷ್ಟ ಆಗುವಂಥ ಜಾಬು, ಗೌರ್ಮೆಂಟ್ ಜಾಬು ಯಾವುದಾದ್ರೂ ಸರಿ, ನೀವು ಈ ಮಂತ್ರವನ್ನು ಪಠಿಸಿ ಆಮೇಲೆ ಮುಂದುವರಿಬೋದು.
ಸ್ನೇಹಿತರೆ, ಇದರ ಜೊತೆಗೆ ಜಾಬನ್ನು ಆಕರ್ಷಣೆ ಮಾಡುವಂಥ ವಿಶೇಷ ತಂತ್ರವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಜಾಬ್ನ ಆಕರ್ಷಣೆ ಮಾಡುವಂಥ ವಿಶೇಷ ಟೆಕ್ನಿಕ್ಗೆ ಏನು ಬೇಕು ಅಂತಂದರೆ ಸ್ನೇಹಿತರೆ, ಈ ಟೆಕ್ನಿಕ್ಗೆ ನಿಮಗೆ ಒಂದು ರೆಸ್ಯೂಮ್ ಬೇಕು, ಒಂದು ದೀಪ ಬೇಕು, ತುಪ್ಪದ ದೀಪ, ಮಣ್ಣಿನ ದೀಪವನ್ನು ತಗೊಳ್ಳಿ. ಆಮೇಲೆ ಒಂದು ಗ್ರೀನ್ ಕಲರ್ದು ನೋಟ್ ಬೇಕು. 5 ರೂಪಾಯಿ ಆಗಿರಲಿ, 10 ರೂಪಾಯಿ ಆಗಿರಲಿ, 20 ರೂಪಾಯಿ ಆಗಿರಲಿ, ಯಾವುದಾದ್ರೂ ಆಗಿರಲಿ, ಗ್ರೀನ್ ಕಲರ್ ಇರುವಂಥ ನೋಟು ಮತ್ತು ಗಂಧದ ಕಡ್ಡಿ. ಗ್ರೀನ್ ಕಲರಲ್ಲಿ ಗಂಧದ ಕಡ್ಡಿ ಸಿಗುತ್ತೆ ಗೊತ್ತಾ, ನೋಡಿ ತಗೊಳ್ಳಿ. ಗಂಧದ ಕಡ್ಡಿ ಗ್ರೀನ್ ಕಲರಲ್ಲಿ ಇರಲಿ. ತಗೊಂಡು ನೀವೇನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ನೀವು ರಾತ್ರಿ 9 ಗಂಟೆಗೆ ನೀವು ಇದನ್ನು ಯಾವ ದಿನ ಮಾಡಬೇಕು ಅಂದರೆ ಗುರುವಾರ, ಸೋಮವಾರ, ಪೌರ್ಣಮಿ, ಅಮಾವಾಸ್ಯೆ, ಸರಿನಾ? ಇಷ್ಟು ದಿನದಲ್ಲಿ ನೀವು ಇದನ್ನು ಮಾಡ್ಬೋದು. ಜೊತೆಗೆ ಒಳ್ಳೆ ನಕ್ಷತ್ರಗಳು ಇರುವಂಥ ಪೂರ್ವಭಾದ್ರ, ರೋಹಿಣಿ, ಚಿತ್ತ ಈ ರೀತಿಯಲ್ಲಿ ಒಳ್ಳೆ ನಕ್ಷತ್ರಗಳಿರ್ತಾರ, ಆ ನಕ್ಷತ್ರಗಳ ಸಮಯದಲ್ಲೂ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ನೀವು ಇದನ್ನು ಮಾಡಬೇಕು ಅಂತಂದರೆ ನೀವು ಸ್ನಾನ ಮಾಡಿ ಶುದ್ಧರಾಗಿ ರಾತ್ರಿ 9 ಗಂಟೆ ಮೇಲೆ, ಸರಿನಾ? ಶುರು ಮಾಡೋ ದಿನ ಆದರೂ ನೀವು ಸ್ನಾನ ಮಾಡಿ ಇದನ್ನು ಮಾಡಬೇಕಾಗತ್ತೆ. ಶುದ್ಧವಾಗಿ ಸ್ನಾನ ಮಾಡಿ ಈ ದಿನಗಳಲ್ಲಿ. ಆಮೇಲೆ ಏನು ಮಾಡಬೇಕು, ದೇವ್ರ ಮುಂದೆ ಕುತ್ಕೊಂಡು ಒಂದು ದೀಪ ಹಚ್ಚಿ, ಯಾವುದಾದ್ರೂ ಈಗ ನಿಮ್ಮ ಮನೆಯಲ್ಲಿ ಒಂದು ಪ್ರಶಾಂತವಾಗಿರೋ ಜಾಗ ಇದ್ದರೆ ಸರಿ, ತಣ್ಣಗಿರಬೇಕು, ಪ್ರಶಾಂತವಾಗಿ ನಿಮ್ಮ ಮನಸ್ಸು ನಿರಾಳವಾಗಿರಬೇಕು ಆ ಜಾಗದಲ್ಲಿ ಕುತ್ಕೊಂಡ್ರೆ. ಅಂಥ ಜಾಗವನ್ನು ಹುಡುಕೊಳ್ಳಿ ಮನೆಯಲ್ಲಿ, ಇಲ್ಲಾಂದರೆ ದೇವರ ಮುಂದೆನೇ ಕುತ್ಕೊಂಡು ಇದನ್ನು ಮಾಡಿ. ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಸರಿನಾ? ನೀವೇನು ಮಾಡಬೇಕು, ನಿಮ್ಮ ರೆಸ್ಯೂಮನ್ನು ನೀವು ದೀಪದ ಮುಂದೆ, ನಿಮ್ಮ ಮುಂದೆ ಕೂತ್ಕೊಂಡು ಇಟ್ಕೊಳ್ಳಿ. ರೆಸ್ಯೂಮನ್ನು ಮುಂದೆ ಇಟ್ಕೊಳ್ಳಿ, ದೀಪನ ಅದ್ರ ಮುಂದೆ ಇಟ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂದರೆ 5 ರೂಪಾಯಿ ನೋಟ್ ಇರುತ್ತಲ್ಲ, 10 ರೂಪಾಯಿ, 5 ರೂಪಾಯಿ ಗ್ರೀನ್ ಕಲರ್ ನೋಟು, ಅದನ್ನು ನೀವು ರೆಸ್ಯೂಮ್ ಮೇಲೆ ಇಡಬೇಕಾಗತ್ತೆ. ನೀವು ಭಕ್ತಿಯಿಂದ ಕೇಳ್ಕೋಬೇಕಾಗತ್ತೆ, ನನಗೆ ಜಾಬು ಆದಷ್ಟು ಬೇಗ ಸಿಕ್ಕಲಿ ಅಂತೇಳಿ ನೀವು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ಗಂಧದ ಕಡ್ಡಿ ಹಸಿ ಪೂಜೆ ಮಾಡಿ. ಆಮೇಲೆ ಏನು ಮಾಡಬೇಕು ಅಂದರೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು 21 ಸಲ ಹೇಳಬೇಕಾಗತ್ತೆ, ಭಕ್ತಿಯಿಂದ, ಶ್ರದ್ಧೆಯಿಂದ. ಈ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ. ಸ್ನೇಹಿತರೆ, ಈ ಮಂತ್ರ ಏನು ಅಂತಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಜಯ ಜಯ ಕಾರ್ಯಸಿದ್ಧಿ ಕುರುಕುರು ಸ್ವಾಹ, ಸರಿನಾ? ಓಂ ಶ್ರೀಂ ಹ್ರೀಂ ಕ್ಲೀಂ ಜಯ ಜಯ ಕಾರ್ಯಸಿದ್ಧಿ ಕುರುಕುರು ಸ್ವಾಹ. ಈ ಮಂತ್ರವನ್ನು ನೀವು ಶ್ರದ್ಧೆಯಿಂದ 21 ಸಲ ಹೇಳಬೇಕಾಗತ್ತೆ. ಮಿನಿಮಮ್ 7 ದಿನ ಹೇಳಿ, ಸರಿನಾ? ನೀವು ಶುರು ಮಾಡಿ ಮಿನಿಮಮ್ 7 ದಿನ ಹೇಳಿ, ಪ್ರತಿದಿನ ಇದನ್ನು ಕಂಟಿನ್ಯೂ ಮಾಡಿ. ನೀವು ಏನು ಮಾಡಬೇಕು, ಈ ಮಂತ್ರವನ್ನು 21 ಸಲ ಹೇಳಿದ್ಮೇಲೆ ನೀವು ಇಷ್ಟಪಡುವಂಥ ಕೆಲಸಕ್ಕೆ ಆಲ್ರೆಡಿ ಸೇರ್ಕೊಂಡಿದ್ದೀರಾ, ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂತ ವಿಜುವಲೈಸ್ ಮಾಡಿ, ಆಯಿತಾ? ಖುಷಿಯಿಂದ, ಅದೇ ಹ್ಯಾಪಿನೆಸ್ಸಿಂದ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ನೀವು ವಿಜುವಲೈಸ್ ಮಾಡಿದ್ಮೇಲೆ, ನೀವು ಮಂತ್ರವನ್ನು ಪಠಿಸಿದ ಮೇಲೆ ಭಕ್ತಿಯಿಂದ ನೀವು ಆ ರೆಸ್ಯೂಮನ್ನು ದೇವರ ಮನೆಯಲ್ಲೇ ಇಡಿ, ಸರಿನಾ? ದೇವರ ಮನೆಯಲ್ಲೇ ಇಡಿ, ದೇವರ ಮೇಲೆ ಭಾರ ಹಾಕಿ. ಆಮೇಲೆ ನೀವು ನಂತರ ಮಾರನೇ ದಿನ ಎಲ್ಲಾದರೂ ಇಂಟರ್ವ್ಯೂಗೆ ಹೋಗಬೇಕಾದ್ರೆ ನೀವು ಆ ರೆಸ್ಯೂಮನ್ನು ತಗೊಂಡು ಹೋಗಿ ನಿಮ್ಮ ಜೊತೆಯಲ್ಲಿ. ನೀವು ಆ ರೆಸ್ಯೂಮನ್ನು ಅಪ್ಲೈ ಮಾಡಬೇಕಾದ್ರೆ ಇಲ್ಲ ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಮಾರನೇ ದಿನ ಆ ರೆಸ್ಯೂಮನ್ನು ನೀವು ಬಳಸ್ಕೊಳ್ಳಿ, ಸರಿನಾ? ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಿನಿಮಮ್ 7ರಿಂದ 21 ದಿನ, ನೀವು 7 ದಿನದಲ್ಲಿನೇ ರಿಸಲ್ಟನ್ನು ಕಾಣ್ತೀರಾ. ನೀವು ಯಾವುದಾದ್ರೂ ಒಂದು ಇಂಟರ್ವ್ಯೂ ಬರುತ್ತೆ, ನೀವು ಹೋಗಬೇಕು. ಹೋಗಬೇಕಾದ್ರೆ ಏನು ಮಾಡಬೇಕು ಅಂದರೆ 3 ಸಲ ಜಯ ಜಯ ಕಾರ್ಯಸಿದ್ಧಿಂ ಜಯ ಜಯ ಕಾರ್ಯಸಿದ್ಧಿಂ ಅಂತ 3 ಸಲ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಭಕ್ತಿಯಿಂದ ಹೇಳ್ಕೊಳ್ಳಿ. ನೆಗೆಟಿವಿಟಿ, ನೆಗೆಟಿವ್ ಥಾಟ್ಸ್ ಎಲ್ಲನೂ ಅಲ್ಲೇ ಬಿಟ್ಬಿಡಿ, ಸರಿನಾ? ಹೊರಗಡೆನೆ ಬಿಟ್ಬಿಡಿ, ಮನಸ್ಸಿಂದ ಈಚೆ ಹಾಕ್ಬಿಡಿ. ನೀವು ಶುದ್ಧ ಮನಸ್ಸಿನಿಂದ ಜಾಬ್ ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸಿಂದ ನೀವು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗಬೇಕಾಗತ್ತೆ. ನೀವು ಕಾನ್ಫಿಡೆನ್ಸಲ್ಲಿರಬೇಕು, ನಗು ಮುಖದಲ್ಲಿರಬೇಕು, ಸರಿನಾ? ಟೆನ್ಷನಲ್ಲಿ ಮಾತ್ರ ನೀವು ಯಾವುದೇ ಕೆಲಸಕ್ಕೂ ಹೋಗಿ ಅದನ್ನು ನೀವು ಸಕ್ಸಸ್ ಮಾಡೋಕ್ಕಾಗಲ್ಲ. ನೀವು ನಗ್ನಗ್ತಾ ಇರಬೇಕು. ನಾನು ಮಾಡ್ತಾ ಇರೋವಂಥ ಈ ರಿಚ್ಯುವಲು ಕೆಲಸ ಮಾಡೇ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸಲ್ಲಿರಬೇಕು. ಶ್ರದ್ಧೆಯಿಂದ ನೀವು ನಿಮ್ಮ ಮೇಲೆ ನಂಬಿಕೆ ಇಡಿ, ಸರಿನಾ? ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಇಂಟರ್ವ್ಯೂಗೆ ಹೋಗಿ. ಸ್ನೇಹಿತರೆ, ಮಿನಿಮಮ್ 7 ದಿನದಲ್ಲಿ ನಿಮಗೆ ಇಂಟರ್ವ್ಯೂ ಚಾನ್ಸ್ ಬರುತ್ತೆ, ಇಂಟರ್ವ್ಯೂಗೆ ನಿಮ್ಮನ್ನು ಕರೀತಾರೆ. ಮಿನಿಮಮ್ 21 ದಿನದ ಒಳಗೆ ಹಾಗೆ ಯಾವುದಾದ್ರೂ ಒಂದು ಜಾಬ್ ಸಿಕ್ಕೇ ಸಿಗುತ್ತೆ, ಸರಿನಾ? ನೀವೆಷ್ಟು ಶ್ರದ್ಧೆ ನಂಬಿಕೆಯಿಂದ ಮಾಡ್ತೀರೋ ಅಷ್ಟರ ಮೇಲೆ ಇದು ಡಿಪೆಂಡ್ ಆಗಿದೆ. ಸ್ನೇಹಿತರೆ, ನೀವು ಯಾವುದೇ ದಿನ 21 ದಿನದ ಒಳಗೆ ನೀವು ಯಾವುದೇ ದಿನನೂ ಇದನ್ನು ನಿಲ್ಲಿಸೋ ಹಾಗಿಲ್ಲ. ಕಂಟಿನ್ಯೂಸ್ ಆಗಿ ಪ್ರತಿದಿನ ಮಾಡ್ಕೊಂಡು ಬನ್ನಿ, ಸರಿನಾ? ನೀವು ಇದರ ಜೊತೆಗೇನೆ ಎಲ್ಲ ಕಡೆ ಜಾಬ್ಗಳಿಗೆ ನೀವು ಅಪ್ಲಿಕೇಶನ್ಗಳನ್ನ ಹಾಕ್ತಾ ಬರಬೇಕಾಗುತ್ತೆ. ನೀವು ನಾನು ರಿಚುವಲ್ ಮಾಡ್ತಾ ಇದ್ದೀನಿ, ನನಗೆ ಕೆಲಸ ಹುಡ್ಕೊಂಡು ಅದೇ ನಮ್ಮ ಮನೆಗೆ ಬರುತ್ತೆ ಅಂತ ಮಾತ್ರ ಕೂತ್ಕೋಬೇಡಿ. ನೀವು ನಿಮ್ಮ ಕೈಯಲ್ಲಾಗುವಂಥ ಆ್ಯಕ್ಷನ್ಗಳನ್ನ ನೀವು ತಗೊಳ್ಳೇಬೇಕಾಗುತ್ತೆ. ನಾವು ಮಾಡುವಂಥ ಕೆಲಸಗಳಲ್ಲಿ ಇದು ನಮಗೆ ದಾರಿದೀಪವಾಗಬೇಕಂದ್ರೆ ಫಸ್ಟು ನಾವು ಮುಂದುವರಿಬೇಕು, ಧೈರ್ಯವಾಗಿ ನಾವು ಕಾಲು ಹಾಕಿ ಮುಂದೆ ಹೋಗಬೇಕು, ಸರಿನಾ? ನೀವು ಜಾಬ್ಗಳಿಗೆ ಅಪ್ಲಿಕೇಶನ್ಗಳು ಹಾಕಿ ಜಾಬ್ಗೆ ಅಪ್ಲೈ ಮಾಡಿ, ಸರಿನಾ? 7 ದಿನದಲ್ಲಿ ನಿಮಗೆ ಇಂಟರ್ವ್ಯೂ ಬರುತ್ತೆ, 21 ದಿನದಲ್ಲಿ ಯಾವುದಾದ್ರೂ ಒಂದು ಕೆಲಸ ನಿಮ್ಗೆ ಆಗೇ ಆಗುತ್ತೆ, ಸರಿನಾ? ನೀವೆಷ್ಟು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡ್ತೀರೋ ಅಷ್ಟು ಬೇಗ ಇದು ಫಲವನ್ನು ಕೊಡುತ್ತೆ. ಸ್ನೇಹಿತರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಟೆನ್ಷನಿಂದ ನಿರಾಸೆಯಿಂದ ಮನಸ್ಸಿಗೆ ನೊಂದ್ಕೊಂಡು ಮಾತ್ರ ಈ ರಿಚುವಲ್ನ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ನೀವು ಮನಸ್ಸಿನಿಂದ ತಾಳ್ಮೆ ಇರಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಮೈಂಡಲ್ಲಿ ಯಾವುದೇ ಥರದ ಟೆನ್ಷನ್ಗಳನ್ನ ಇಟ್ಕೊಂಡು ನೀವು ಇದನ್ನು ಮಾಡಬೇಡಿ, ಸರಿನಾ? ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ನೀವು ಶ್ರದ್ಧೆಯಿಂದ ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಇಂಟರ್ವ್ಯೂಗೆ ಹೋಗಬೇಕಾದ್ರೂ ಅಷ್ಟೇ ನೀವು ಮನಸ್ಸನ್ನು ಕೂಲಾಗಿ ಇಟ್ಕೊಂಡು ಹೋಗಬೇಕು. ಆ ಕೆಲಸ ನಿಮಗೆ ಸಿಕ್ಕೇ ಸಿಗುತ್ತೆ, ಸರಿನಾ? ನಾನು ಹೇಳ್ಕೊಡುವಂಥ ಮಂತ್ರವನ್ನು ಹೇಳಿ ಅದನ್ನು ಪಠನೆ ಮಾಡಿ ನೀವು ನಿಮ್ಮ ಕೆಲಸವನ್ನು ಸಾಧಿಸ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ನಂಬ್ತೀನಿ, ನಾನು ಭಾವಿಸ್ತೀನಿ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಮತ್ತೆ ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.